ಕಳೆದ 3 ವರ್ಷಗಳಿಂದ ಗಣೇಶ್ ಪಾಲ್ಗೆ ಭಾಳ ನೋವಿನ ದಿನಗಳಾಗಿದ್ದು. ಗಣೇಶು ನಾನು ಭಾಳ 87ರಿಂದ ನಾನು ಆಗ ಲಂಕೇಶ್ ಪತ್ರಿಕೆ ಸೇರ್ಕೊಂಡಿದ್ದೆ. ಡಿಗ್ರಿ ಓದ್ತಾ ಇದ್ದೆ ಕೋಟೆನಲ್ಲಿ. ನಮ್ಮ ಪ್ರೊಫೆಸರ್ ಕೆ ರಾಮದಾಸ್ ಅವರು, ಏ ಬಾರೆಯ ಮೈಸೂರು ಯೂನಿವರ್ಸಿಟಿ ಅಧ್ವಾನ ಎದ್ದೋಗಿದೆ, ಸೆಲ್ವಿದಾಸ್ ಆಗ ವೈಸ್ ಚಾನ್ಸಲರು, ಬಂದ್ಬಿಟ್ಟು ಒಂದು ರಿಪೋರ್ಟ್ ಮಾಡು ಅಂತ ಅಂದರು. ನಾನು ಡಿಗ್ರಿ ಓದ್ತಾ ಇದ್ದಿದ್ದ ಹುಡುಗ, ಇಲ್ಲಿ ನೋಡಿದ್ರೆ ವೈಸ್ ಚಾನ್ಸಲರ್ ವಿರುದ್ಧ ಬರಿಬೇಕು. ನಾನು ಕೆಲವು ಪ್ರೊಫೆಸರ್ಸ್ಗಳು ಅವರು ಇವ್ರನ್ನೆಲ್ಲ ಭೇಟಿಯಾದೆ. ಕಡೆ ಗಣೇಶ್ ಅವ್ರನ್ನ ಆಗ ಪರಿಚಯ ಆಯಿತು ಗಣೇಶ್ ನನಗೆ. ಆ ಪರಿಚಯ ಆದ ಕ್ಷಣದಿಂದ ಈ ಕ್ಷಣದವರೆಗೂ ನಾವು ಜೊತೆಯಾಗೇ ಬಂದು, ಈ ಸಾಮಾನ್ಯವಾಗಿ ಗಣೇಶ್ ಜೊತೆಗೆ ಇಷ್ಟು ಸುದೀರ್ಘವಾದ ಒಡನಾಟ ಇಟ್ಕೊಂಡಿರೋ ಭಾಳ ಕಡಿಮೆ, ಮೂಡಿ ಒಂಥರ. ಆಮೇಲೆ ಅವರು ನನ್ನ ಮೂಲಕ ಲಂಕೇಶ್ ಪತ್ರಿಕೆಗೆ ಬರೆಯೋಕ್ಕೆ ಶುರುವಾದರು. ನನ್ನ ಕೋಟೆಲಿದ್ದಾಗ ನನ್ನ ರೂಮ್ ಬರೋರು, ನಮ್ಮ ತೋಟಕ್ಕೆಲ್ಲ ಹೋಗುವ, ಸುತ್ತಾಡೋದು, ಕಾಡು ಸುತ್ತಾಡೋದು, ಈ ಥರ ಎಲ್ಲ ಮಾಡ್ತಿದ್ದು. ಒಂದು ಸಾರಿ ನನಗೊಂದು ಕಾಗದ ಬರ್ದ ಪೋಸ್ಟ್ ಕಾರ್ಡಲ್ಲಿ, ಅಣ್ಣ ದೊರೆ ಬೇಗ ಬಾರಪ್ಪ, ಭಾಳ ಕಷ್ಟದಲ್ಲಿದ್ದೀನಿ ಅಂತ. ನಾನು ಇದೇನು ಅಂದ್ಕೊಂಡು ಬಂದೆ. ಸಾಯಂಕಾಲ ಆಗಿತ್ತು, 7, 7:30. ರೂಮಲ್ಲಿರಲಿಲ್ಲ. ನಮ್ಮ ಈ ರಾಜಪ್ಪ ತಳೆಯೋ ಇನ್ಯಾರನ್ನೋ ಕೇಳಿದೆ, ಹಿಂಗೆ ಪ್ರೊಫೆಸರ್ ಸುಧಾಕರ್ ಅಂತ ಇದ್ದಾರೆ, ಅವ್ರ ಮನೇಲಿದ್ದಾರೆ ಹೋಗು ಅಂತ ಅಂದರು. ಸುಧಾಕರ್ ಅವ್ರ ಮನೆಗೆ ಬಂದೆ ನಾನು. 8:30 ಆಗಿತ್ತು ಆಗಲೇ, ಲೈಟೆಲ್ಲ ಆಫ್ ಆಗಿತ್ತು. ಏನೊಂದು ಸಣ್ಣ ಕಂಬಳಿ ಹೊತ್ಕೊಂಡು ಕುಂತವನೆ ಒಳಗಡೆ, ಅಲ್ಲಿ ವರಾಂಡದಲ್ಲಿ. ನೋಡಿದ್ರೆ ಸುಧಾಕರ್ ಏನು ಮಾಡಿದ್ದಾರೆ, ಅವ್ರ ನಾಯಿಗೆ ಊಟ ಹಾಕೋದಕ್ಕೆ ಅವ್ರು 15 ದಿವಸ ಊರಿಗೆ ಹೋಗ್ಬಿಟ್ಟವ್ರೆ, ನಾಯಿಗೆ ಊಟ ಹಾಕೋದಕ್ಕೆ ಇವನ್ನ ನೇಮಕ ಮಾಡ್ಬಿಟ್ಟವ್ರೆ. ಒಳಗಡೆ ರೂಮ್ದು ಕೀ ಕೊಟ್ಟಿಲ್ಲ, ವರಾಂಡದಲ್ಲೇ ಇಲ್ಲೇ ಮಲಿಕೋ ಇಲ್ಲೇ ಇರುವಂತ. ಅವ್ನು ಭಾಳ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ನಾನು ಗಂಗೋತ್ರಿಗೆ ಹೋದ್ಮೇಲೆ ಒಂದೇ ರೂಮ್ನಲ್ಲಿ ನಾನು ಇಬ್ಬರು ಒಟ್ಟಿಗೆ ಇದ್ದು. ಆಮೇಲೆ ನನಗೊಂದು ವರ್ಷ ಆದಮೇಲೆ ರೂಮ್ ಸಿಕ್ತು. ನಾವೇನೇ ಭಾಳ ಬಗೆ ಬಗೆ ಅಡುಗೆಗಳೆಲ್ಲ ಮಾಡ್ಕೊತಿದ್ದು. ಅವನಿಗೆ ಮಾಂಸ ಇದು ಅಂದರೆ ಭಾಳ ಪ್ರೀತಿ. ರೂಮು ಬಾಗಿಲಲ್ಲೇ ಬರೆದ್ಬಿಟ್ಟಿದ್ದ, ಇಲ್ಲಿ ದನದ ಮಾಂಸ ಬೇಯುತ್ತಿದೆ ಅಂತ. ಅದನ್ನು ಮುಚ್ಚುಮರೆ ಏನೂ ಇಲ್ಲದೆ ಹೇಳ್ಕೊಳ್ಳುವಂಥ ಸ್ಥಿತಿ ಅದು. ದಲಿತರಿಗಾದಂಥ ಅಪಮಾನಗಳು, ನೋವುಗಳು ಹಿಂಗೆ ಮುಚ್ಚುಮರೆ ಮಾಡ್ಕೊಂಡಿರಬಾರ್ದು ಅನ್ನೋದೊಂದು ಕಾರಣ ಆಗಿತ್ತು. ಆಮೇಲೆ ಭಾಳ ಸಂಗೀತ ಪ್ರೇಮಿ. ಆ ಕಾಲದಲ್ಲಿ ಆ ಟಿ ಸೀರೀಸ್ನವ್ರು ತರ್ತಾಯಿದ್ದಂಥ ಮ್ಯೂಸಿಕಲ್ ಇಂಡಿಯಾ ಟುಡೇ ಅವರು ಅವರೆಲ್ಲ ತರ್ತಾಯಿದ್ರು ಕ್ಯಾಸೆಟ್ಗಳು, ಸೀರೀಸ್ ಫುಲ್ಲು. ಕಿಶೋರಿ ಅಮೋನ್ಕರು ಹಿಡಿದು ಆದಿಯಾಗಿ ಹಿಡಿದು ಕುಮಾರ್ ಗಂಧರ್ವ, ಭೀಮಸೇನ್ ಜೋಶಿ, ಪಂಡಿತ್ ಜಸರಾಜು. ನನಗೆ ಆಗ ಏನು ಗುಂಗು ಅದು, ಸಂಗೀತದ ಗುಂಗು. ರಾತ್ರಿಯೆಲ್ಲ ಹಾಕುವ ಲೈಟಾಗಿ ಹಾಗೆ ಮಲಿಕೊಂಡಿರೋದು, ಕೇಳೋದು ಸುಮ್ಮನೆ, ಈ ಥರದ್ದೊಂದು ಸ್ಥಿತಿ. ಇಲ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಬಂದಿದ್ದಾರೆ. ನಾವು ಬಂಜಗೆರೆ, ನಮ್ಮ ಡಾಕ್ಟರ್ MB Ramamurthy ಅಂತ ಇದ್ದರು, ಪ್ರೊಫೆಸರ್ ಅವರು ಮೆಡಿಕಲ್ ಕಾಲೇಜ್ನಲ್ಲಿ, ಬೆಂಗಳೂರು ಮೆಡಿಕಲ್ ಕಾಲೇಜ್ನಲ್ಲಿ, ಸಾಹಿತಿ ಕೂಡ. ಅವರೆಲ್ಲ ರೆಕಮೆಂಡ್ ಮಾಡಿಬಿಟ್ಟು ಈ ಹುಷಾರಿಲ್ಲದೆ ಇದ್ದಾಗ 3 ವರ್ಷದಿಂದನೇ ಡಾಕ್ಟರ್ ಮಂಜುನಾಥ್ ಹತ್ರ ಕರ್ಕೊಂಬಂದಿದ್ರು. ನಮ್ಮ ಡಾಕ್ಟರ್ MB ರಾಮಮೂರ್ತಿಯವರು ಪ್ರೊಫೆಸರು, ಅವರು ಗಳಿಗಳಿಗೂ ಫೋನ್ ಮಾಡೋದು, ವಿಚಾರಿಸೋದು, ಏನು ಮಾಡಿ ಈ ಮೆಡಿಸಿನ್ ಓಕೆನಾ, ಇನ್ಯಾರಿಗೆ ತೋರಿಸ್ಲಿ, ಹಾಗೆ ಹೆಂಗೆ ಮಾಡಲಿ, ಏನು ಕತೆ ಅಂತ ಅವರು ನಿರಂತರ ಸಜೆಸ್ಟ್ ಮಾಡಿ ಬರೋರು. ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ರು ಪ್ರಿಸ್ಕ್ರಿಪ್ಷನ್ನ, ನೋಡೋರು. ಆ ದುರಂತಕ್ಕೆ ಅವ್ರಿಗೇನಾಗಾಯ್ತು, ಅವ್ರಿಗೂ ಲಿವರ್ ಪ್ರಾಬ್ಲಮ್ ಆಗೋಯ್ತು. ಅವ್ರಿಗೆ ಪ್ರತಿನಿತ್ಯ ಸಜೆಸ್ಟ್ ಮಾಡ್ತಿದ್ದಂಥ ಡಾಕ್ಟ್ರು ಈಗ ಒಂದು ವರ್ಷದಿಂದ ಅವರೇ ಹೋಗ್ಬಿಟ್ರು. ಈ ಥರದ ಸ್ಥಿತಿಗಳು. ಆಮೇಲೆ ಗಣೇಶ್ ಬಹಳ ಸ್ವಾಭಿಮಾನಿ. ಯಾರ ಹತ್ರನ ದುಡ್ಡು ಕೇಳಬೇಕು ಅಂದ್ರೂ ಹಿಂದೆ ಮುಂದೆ ಮಾಡೋದು, ಮುಟ್ಟೋದು, ಸಹಾಯ ಕೇಳಬೇಕು ಅಂದರೂ ಸಂಕೋಚ ಪಟ್ಕೊಳ್ಳೋದು, ಆ ಥರ ವ್ಯಕ್ತಿ. ಆಮೇಲೆ ಗಂಗೋತ್ರಿನಲ್ಲಿ ನಿತ್ಯ ವಾಕ್ ಮಾಡೋದು. ಆಮೇಲೆ ಲೈಬ್ರರಿ ಮತ್ತು ಸತತ ಅಧ್ಯಯನಶೀಲ. ಲೈಬ್ರರಿಲಿ ಹೋಗಿ ಕೂತ್ಕೊಂಡ್ರೆ ಎಷ್ಟೊಂದು ಪುಸ್ತಕಗಳು, ಎನ್ಸೈಕ್ಲೋಪೀಡಿಯಾಗಳು, ತನಗೆ ಸಂಬಂಧಪಡದೇ ಇರೋ ಸಬ್ಜೆಕ್ಟಿಗೆ ಸಂಬಂಧಪಡದೇ ಇರೋದೆಲ್ಲ ಬಾಕಿ ವಿಷಯಗಳು, ಸೈನ್ಸು, ಮ್ಯಾಥ್ಸು, ಈ ಥರದ್ದೆಲ್ಲ ಓದುವಂಥ ಕುತೂಹಲ ಭಾಳ ಇತ್ತು. ಓದೋದು ಮತ್ತು ನಿರಂತರ ಬರೆಯೋದು. ಆ ಪ್ರಜಾವಾಣಿಯಲ್ಲಿ ಸತತವಾಗಿ 3 ವರ್ಷ ಪ್ರಜಾವಾಣಿ ಕಥಾ ಸಂಕಲನದ ಪ್ರೈಸ್ ಬಂದಮೇಲೆ ಸ್ವಲ್ಪ ಆತನ ಖ್ಯಾತಿ ಜಾಸ್ತಿ ಆಯಿತು. ಅಲ್ಲಿವರೆಗೂ ಅವನು ಒಂಥರ ನಿಜಕ್ಕೂ ಅನ್ಟಚಬಲ್ ಥರನೇ ಇರ್ತಾಯಿದ್ದಿದ್ದು. ಆಮೇಲೆ ನೋಡಿದ್ರೆ ಹಂಪಿ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ ನಿಜವಾಗ್ಲೂ ಅನ್ಟಚಬಿಲಿಟಿನ ನಿಜವಾಗ್ಲೂ ದಿನ ದಿನ ಅನುಸರಿಸೋಕೆ ಶುರುವಾಗ್ಬಿಟ್ಟ, ಏಕಾಂಗಿ ಆಗ್ಬಿಟ್ಟ. ಹಾಗಾಗಿ ಅವನು ಸಾವನು ಕೂಡ ನಾವು 4 ತಿಂಗಳಿಂದ ಮಾತಾಡಿದ್ದು ನಾನು ಗಣೇಶ್, ಏನು ಗಣೇಶ್ ಹಿಂಗಾಗಿದೆ, ಎಲ್ಲರೂ ಒಂದು ದಿವಸ ಪ್ರಾಣ ಬಿಡಲೇಬೇಕು, ಹಿಂಗಿರುವಾಗ ಈ ಅಂತ್ಯ ಸಂಸ್ಕಾರ ನಾನಿಲ್ಲಿ HD ಕೋಟೆ ಹತ್ರ ಒಂದು ಜಾಗ ಕೊಡಿಸಿದ್ದೆ. ಅವ್ರದ್ದು ಹಂಪಿನಲ್ಲೇ ತೋಟ ಇತ್ತು, ಮತ್ತು ಅವ್ರ ಊರಲ್ಲಿ ಅವ್ರ ಊರು ಸ್ವಂತ ಊರು ಹಿಂಗೆ ಅಂತ ಕೇಳ್ಕೊ ಬಂದಾಗ ನಾನೆಲ್ಲ ತೀರ್ಮಾನ ಮಾಡಿದ್ದೀನಿ, ನನ್ನ ತೀರೋಗ್ಬಿಟ್ರೆ ನಮ್ಮ ಅಕ್ಕನೂರು, ಅವ್ರ ಸ್ವಂತ ಅಕ್ಕ, ಅಕ್ಕನ ಮಗಳನ್ನೇ ಮದುವೆ ಆಗಿರೋದು ಮಾದನಾಯಕನಹಳ್ಳಿ, ಅಲ್ಲಿ ಮಾಡ್ಬಿಡು ಆನಂದ ಅಂತ, ಇನ್ನೆಲ್ಲೂ ಬೇಡ ಅಲ್ಲೇ ಮಾಡು, ಯಾಕೆಂದರೆ ನನ್ನ ಬಾಲ್ಯ ಭಾಳಷ್ಟು ಕಾಲ ಕಳೆದಲ್ಲಿ, ಆಮೇಲೆ ಸ್ವಂತ ಅಕ್ಕ, ಒಡ ಹುಟ್ಟಿದವಳು ಹಿಂಗೆ. ನಾವು ಒಂದು ಸಾರಿ ಅವ್ರ ಊರಿಗೆ ಹೋಗಿದ್ದು, ಅವನ ಮೇಲೆ ಒಂದು ಅಭಿನಂದನಾ ಗ್ರಂಥ ತರಬೇಕು ಉಂಟು. ನಾನು ಅವನು ಗೆಳೆಯ, ಅವನು ಇವನು ಅಂತ ಏಕವಚನನೇ ಮಾತಾಡೋದು. ಅಭಿನಂದನಾ ಗ್ರಂಥ ತರಬೇಕು ಅಂತ ಟ್ರೈ ಮಾಡ್ತಾಯಿದ್ವು. ಆ ಊರಿನ ಅನುಭವಗಳು ಏನು ಹೆಂಗೆ ಅಂತ ಇವನು ಕರೆದ್ರೆ ಬರ್ತಿರ್ಲಿಲ್ಲ. ಬಾ ನೀನು ಬಾಲ್ಯದಲ್ಲಿ ಓಡಾಡಿ ಜಾಗ ತೋರಿಸು, ಹಂಗೆ ಹಿಂಗೆ ಅಲ್ಲಿಗೆ ಹೋಗಲ್ಲ ಅಂತ. ಮತ್ತು ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ ತಾಲೂಕಿನಲ್ಲಿ ಭಾಳಷ್ಟು ಜನ ಬರಹಗಾರರು ಸಾಹಿತಿಗಳೆಲ್ಲ ಇದ್ರಲ್ಲ, ಅವ್ರ ಜೊತೆಗೂ ಟಚ್ ಇರಲಿಲ್ಲ. ಅವ್ರಿಗೆಲ್ಲ ಆಸೆ, ನಮ್ಮೂರ ನಮ್ಮ ಇಂಥ ದೊಡ್ಡ ಬರಹಗಾರ ನಮ್ಮ ಜಿಲ್ಲೆಯವನು ನಮ್ಮ ಹತ್ರಕ್ಕೇ ಬರೋದಿಲ್ಲ, ಏನು ಕರೆದ್ರೂ ಬರೋಲ್ಲ, ಹಂಗೆ ಹಿಂಗೆ ಅಂತ. ಕಡೆಗೂ ಅವನು ಒಪ್ಸಿ ಮಾಡಿ ಒಂದು ಅಭಿನಂದನಾ ಸಮಾರಂಭ ಮಾಡಿದ್ರು. ಇಲ್ಲಿ ಪಾಪ ಭಾಳ ಜನ ಸಹಾಯ ಮಾಡಿದವರಿದ್ದಾರೆ. ಆತ ಹುಷಾರಿಲ್ಲದೆ ಇದ್ದಾಗ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗ್ಬಿಡೋದು. ನಮ್ಮ ಸತೀಶೇನ ಇಲ್ಲಿಂದ ಕಲಾವಿದರು 4 ಜನ ಕಳಿಸಿದ್ರು, ನಂಜಯ್ಯನವ್ರು ಕಳಿಸಿದ್ರು 4 ಜನ ಸ್ಟೂಡೆಂಟ್ಸ್ನ. ಹೀಗೆ ಆತನಿಗೆ ಎಲ್ಲ ಕೂಡ ಸಕಾಲಕ್ಕೆ ಆ ಥರದ ನೆರವುಗಳು ಸಿಗ್ತಾಯಿದ್ವು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.